ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ನಡುವಿನ ICC T20 world ಕಪ್ನ ಫೈನಲ್ ಪಂದ್ಯ ನಡೀತು. ಈ ಫೈನಲ್ ಪಂದ್ಯದಲ್ಲಿ ಗೆಲ್ಲಬೇಕಾದ ಪಂದ್ಯನ ಸೋತರು ಸೌತ್ ಆಫ್ರಿಕಾ ತಂಡ. ಅದೇ ರೀತಿ ಸೋಲೋ ಪಂದ್ಯನ ಗೆದ್ದರು ನಮ್ಮ ಭಾರತ ತಂಡ ಅಂತಲೇ ಹೇಳ್ಬೋದು. ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಕೊನೆಯ 3 ಓವರ್, ಅಂದರೆ 24 ಬಾಲ್ಗಳಿಗೆ 24 ರನ್ಗಳು ಬೇಕಿತ್ತು. ಈ ಹಂತದಲ್ಲಿ ಕ್ಲಾಸನ್ ಅವರ ಮೈನ್ ವಿಕೆಟ್ ತೆಗೆದಿದ್ದು ಹಾರ್ದಿಕ್ ಪಾಂಡ್ಯ ಅಂತಲೇ ಹೇಳ್ಬೋದು. ಈ ಪಂದ್ಯನ ಸೋತ ಮೇಲೆ ಆಡನ್ ಮಾರ್ಕಮ್, ಅಂದರೆ ಸೌತ್ ಆಫ್ರಿಕಾದ ಕ್ಯಾಪ್ಟನ್, ಏನಪ್ಪ ಹೇಳಿದ್ರು ಈ ಪಂದ್ಯದ ಕುರಿತು ಅನ್ನೋದು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿನ್ನೆ ಸಖತ್ತಾಗಿ ಇತ್ತು ಅಂತ ಹೇಳ್ಬೋದು ಸೌತ್ ಆಫ್ರಿಕಾ ಪಂದ್ಯ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಬೌಲಿಂಗಲ್ಲಿ ಪವರ್ ಪ್ಲೇಯಲ್ಲಿ ಫಸ್ಟ್ ಮೂರು ವಿಕೆಟ್ನ ತೆಗಿತಾರೆ. ಅವರ ಐಡಿಯಾ ಪ್ರಕಾರ ತೆಗಿತಾರೆ. ರೋಹಿತ್ ಶರ್ಮಾ ಮತ್ತು ಸೂರ್ಯಕುಮಾರ್ ಯಾದವ್, ರಿಷಬ್ ಪಂತ್ ಅವರ ವಿಕೆಟ್ನ ತೆಗಿತಾರೆ. ಅದೇ ರೀತಿ ಬ್ಯಾಟಿಂಗ್ ಆಡೋತಿಗೂ ಕೂಡ ಕ್ರಿಸ್ಟನ್ ಸ್ಟಬ್ಸ್ ಮತ್ತು Quinton de Kock, Heinrich Klaasen, David Miller ಚೆನ್ನಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಆಡಮ್ ಮಾರ್ಕ್ರಮ್ ಏನಪ್ಪ ಹೇಳೋದಂದರೆ, ನಮ್ಮ ತಪ್ಪಿನಿಂದ ನಾವು ಸೋತಿದ್ವಿ. ಫಸ್ಟ್ ಎವರ್ ನಾವು ಫೈನಲ್ ಆಡ್ತಿದ್ವಿ. ಫಸ್ಟ್ ಎವರ್ ಟ್ರೋಫಿನೂ ಕೂಡ ಎತ್ತಬೋದಿತ್ತು. ಇಂಡಿಯಾ ಯಾವುದೇ ಥರದ ಗೇಮಲ್ಲೇ ಇರಲಿಲ್ಲ. ನಾವೇ ಗೇಮಲ್ಲಿ ಬರೋ ಥರ ಮಾಡಿಕೊಟ್ಟು ಆ ಒಂದು ವಿಕೆಟ್, ಹೆನ್ರಿಕ್ ಕ್ಲಾಸನ್ ಅವರ ಒಂದು ವಿಕೆಟ್ ಅಂತ ಹೋಗಿರಲಿಲ್ಲ ಅಂದರೆ ನಾವು ಮ್ಯಾಚನ್ನ ಗೆಲ್ತಾ ಇದ್ದು. ಆ ಹಿಂದಿನ ಓವರ್ ಅಕ್ಷರ್ ಪಟೇಲ್ಗೆ ಸರಿಯಾಗಿ ಹೊಡೆದಿದ್ರು ಅಂತ ಆಡಮ್ ಮಾರ್ಕ್ರಮ್ ಹೇಳೋದು ಅಂತ ಹೇಳ್ಬೋದು. ಆಡಮ್ ಮಾರ್ಕ್ರಮ್ ಹೇಳಿರೋದು ನಿಮಗೆ ಅನ್ಸುತ್ತೆ, ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.